ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು. ಈಗ ಅಭಿವೃದ್ಧಿ ಕಾರ್ಯಗಳು ಬಹಳ ಚೆನ್ನಾಗಿ ಕಳೆದ ಒಂದು 10 ವರ್ಷಗಳಲ್ಲಾಗಿ ಇನ್ನೊಂದು 5 ವರ್ಷಗಳಲ್ಲಿ ಇನ್ನೂ ಅಷ್ಟು ಒಳ್ಳೆಯ ಕೆಲಸಗಳು ಆಗುತ್ತೆ ಅನ್ನೋ ಒಂದು ವಿಶ್ವಾಸ ನಮಗಿರೋದ್ರಿಂದ ಜನ ನನ್ನ ಪರವಾಗಿ ಒಂದು ರೀತಿಯಲ್ಲಿ ಬೀದಿಗಿಳಿದಿದ್ದಾರೆ, ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಜನರೆಲ್ಲ ಆರೈಕೆ, ಪ್ರೀತಿ, ವಿಶ್ವಾಸ ವ್ಯಕ್ತವಾಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು ಇಷ್ಟೇ. ಒಂದು ವೇಳೆ 2014ರಲ್ಲಿ ನನಗೆ ಮೋದಿಜಿಯವರು ಟಿಕೆಟ್ ಕೊಟ್ಟು, ಆಗ್ಲೂ ಇದು ಮುಖ್ಯಮಂತ್ರಿಗಳ ಸ್ವಕ್ಷೇತ್ರವಾಗಿತ್ತು, 5 ಜನ ಕಾಂಗ್ರೆಸ್ನ MLAಗಳಿದ್ರು, ಬಿಜೆಪಿಯ ಕೊಡಗಿನಲ್ಲಿ ಇಬ್ರು MLAಗಳು ಬಿಟ್ಟರೆ ಇಲ್ಲಿ ಒಂದು ಗ್ರಾಮ ಪಂಚಾಯತಿನೂ ಕೂಡ ಇರಲಿಲ್ಲ. ಇಷ್ಟೆಲ್ಲ ಇದ್ದಾಗಲೂ ಕೂಡ ನನ್ನನ್ನ ಮೋದಿಜಿಯವರು ಬಂದು ಟಿಕೆಟ್ ಕೊಟ್ಟು ನನ್ನ ಕೈ ಹಿಡಿದು ನನಗೆ ಓಟ್ ಹಾಕಬೇಕು ಅಂತ ಹೇಳಿ ಮಹಾರಾಜ ಗ್ರೌಂಡ್ ಇಂದ ಒಂದು ಕರೆಯನ್ನ ಕೊಟ್ಟು ನನ್ನನ್ನು ಗೆಲ್ಲಿಸಿದ್ರು. ಕೊಡಗು ಮೈಸೂರಿನ ಜನ ಕೈ ಹಿಡಿದ್ರು. ಒಂದು ವೇಳೆ ಇದಾಗ್ಲೇ ಇಲ್ಲ ಅಂತಂದ್ರೆ ಪ್ರತಾಪ್ ಸಿಂಹ ಇಷ್ಟು ಕೆಲಸನ ಮಾಡ್ತಾನೆ ಅಂತ ಹೇಳಿ ಜನ ಗೊತ್ತೇ ಆಗ್ತಿರ್ಲಿಲ್ಲ. ಹಾಗಾಗಿ ಅವಕಾಶ ಕೊಟ್ಟಿರೋರು ಮೋದಿಜಿ. ಈ ಸರಿನೂ ಅದ್ರ ನಂತರನೂ ಕೂಡ ಅವಕಾಶ ಕೊಟ್ಟು 10 ವರ್ಷಗಳಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಿಕ್ಕಿದೆ. ಬಹುಶಃ ಈ ಪ್ರೀತಿ ವಿಶ್ವಾಸಕ್ಕಿಂತ ದೊಡ್ಡದು ಏನೂ ಇಲ್ಲ. ಪಕ್ಷ ಟಿಕೆಟ್ ಅನ್ನ ಕೊಡ್ಬೋದು, ಕೊಡದಲೇನೂ ಇರ್ಬೋದು. ಕೊಟ್ಟರೆ ಇನ್ನೈದು ವರ್ಷ ಒಳ್ಳೆ ಕೆಲಸ ಮಾಡ್ತೀನಿ. ನಾನು ಹೇಳಿದ್ದೆ ಮೊದಲು, ನಾನು ಇದೇ ಕಡೆ ಚುನಾವಣೆ ಮಾಡುವಂಥದ್ದು ಅಂತ ಹೇಳಿದ್ದೆ. ನಾನು ಕೊಟ್ಟರೆ ಇನ್ನೈದು ವರ್ಷ ಒಳ್ಳೆ ಕೆಲಸ ಮಾಡ್ತೀನಿ. 5 ವರ್ಷದ ನಂತರ ನನಗೆ ಕೆಲಸ ಮಾಡಕ್ಕೆ ಏನು ಉಳಿಸಿರಲ್ಲ, ಅಷ್ಟು ಕೆಲಸವನ್ನು ಮಾಡಿ ಮುಗಿಸ್ತೀನಿ ನಾನು. ನಂತರ ಯಾರೋ ಯಂಗ್ಸ್ಟರ್ಸ್ ಬೆಳೆಸಿ ಹೋಗ್ತೀನಿ ಅಂತ ನಾನು ಹೇಳಿದ್ದೆ. ಹಾಗಾಗಿ ನಾನು ಖಂಡಿತ ಒಂದು ಅವಕಾಶನ ಕೊಟ್ಟರೆ ಇನ್ನೊಂದು 5 ವರ್ಷ ಒಳ್ಳೆ ಕೆಲಸವನ್ನು ಮಾಡ್ತೀನಿ. ನಂಗೆ ಸಾಯೋವರೆಗೆ ಪಾಲಿಟಿಕ್ಸ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಕೂಡ ಹೇಳಿದ್ದೆ. ಒಂದು ವೇಳೆ ಅವಕಾಶ ಆಗಲಿಲ್ಲ ಅಂದ್ರೂ ಕೂಡ ನಾನು ಎಲ್ಲರಿಗೂ ಕೇಳುವಂಥದ್ದು ಇಷ್ಟೇನೆ, ದೇಶಕ್ಕೆ ಮೋದಿಜಿ ಬೇಕು. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಬಿಜೆಪಿಗೆ ಯಾರಿಗೇ ಟಿಕೆಟ್ ಕೊಟ್ಟರು, ಅದು ಮಹಾರಾಜರಿಗೆ ಕೊಟ್ಟರು, ನೀವು ಆಶೀರ್ವಾದವನ್ನು ಮಾಡಿ. ನಾನು ನಿಮ್ಗೆ ಒಂದು ಅಶ್ಯೂರೆನ್ಸ್ ಕೊಡ್ತೀನಿ, ಯಾರಿಗೇ ಟಿಕೆಟ್ ಕೊಟ್ಟರು ನೀವು ಗೆಲ್ಲಿಸಿ ಕಳಿಸ್ಕೊಡಿ ಬಿಜೆಪಿ ಕ್ಯಾಂಡಿಡೇಟ್ ಅನ್ನ. ನಾನು ನಂದೇನು ವಿಷನ್ ಇದೆ, ನಾನು ಎಲ್ಲಾ ನನ್ನ ಮಾರ್ಗದರ್ಶನವನ್ನು ಕೊಟ್ಟು ನಾನು ಒಂದು ನನ್ನ ಜೊತೆಗೆ ಕೈ ಜೋಡಿಸಿ ಕೆಲಸವನ್ನ ಮಾಡಿ ಮೈಸೂರು ಕೊಡಗಲ್ಲಿ ನಾನು ಏನೇನು ಅಭಿವೃದ್ಧಿ ಕೆಲಸವನ್ನು ತಂದಿದ್ದೀನಿ ಅಷ್ಟನ್ನು ಕೂಡ ನಾನು ಕಾರ್ಯಗತಗೊಳಿಸ್ತೀನಿ ಅಂತ ಹೇಳಿ ನಿಮಗೆ ಖಂಡಿತವಾಗಿಯೂ ಖಚಿತವಾಗಿ ನಾನು ಭರವಸೆ ಕೊಡ್ತೀನಿ. ಯಾಕಂದ್ರೆ ಕೊಡಗು ಮೈಸೂರು ಜನರ ಋಣ ಇದೆ. ನಾನು ನಾಳೆ ಬೆಳಗ್ಗೆ ಸತ್ರನೂ ಕೂಡ ಸಂಸದನಾಗಿ ಸಾಯ್ತೀನಿ.
ನಾಳೆ ಬೆಳಗ್ಗೆ ಸತ್ತನು ಕೂಡ ಜನ ಒಂದು 100 ಅಭಿವೃದ್ಧಿ ಕಾರ್ಯಗಳನ್ನು ಬೆಂಗಳೂರು ಮೈಸೂರು ಹೈವೇ ಹೇಳೇ ಹೇಳ್ತಾರೆ, ಏರ್ಪೋರ್ಟ್ ಹೇಳೇ ಹೇಳ್ತಾರೆ, ಮೈಸೂರು ರಿಂಗ್ ರೋಡ್ ಹೇಳೇ ಹೇಳ್ಬೇಕಾಗುತ್ತೆ, ಪಾಸ್ಪೋರ್ಟ್ ಸೇವಾ ಕೇಂದ್ರ ಹೇಳಲೇಬೇಕಾಗುತ್ತೆ, ಇನ್ಲ್ಯಾಂಡ್ ಕಂಟೈನರ್ ಡಿಪೋ ಹೇಳಲೇಬೇಕಾಗುತ್ತೆ, ರೈಲ್ವೆ ಸ್ಟೇಷನ್ ಅಲ್ಲಿ ತಂದಿರುವಂತ 13 ಹೊಸ ಟ್ರೈನ್ಗಳನ್ನ ಹೇಳಲೇಬೇಕಾಗುತ್ತೆ. ಇಷ್ಟೆಲ್ಲ ಮಾಡಿದ ಪ್ರತಾಪ್ ಸಿಂಹ ಅಂತ ಹೇಳಲೇಬೇಕಾಗುತ್ತೆ. ಹಾಗೆ ಇಷ್ಟೆಲ್ಲ ಒಳ್ಳೆ ಕೆಲಸನ ಮಾಡ್ಲಿಕ್ಕೆ ಶಾಶ್ವತವಾಗಿ ನಾನು ಸತ್ತ ಮೇಲೆ ಬದುಕುವಂತಹ ಒಂದು ಹೆಸರನ್ನ ಮಾಡ್ಕೊಳ್ಳೋದಕ್ಕೆ ಈ ಕೊಡಗು ಮೈಸೂರು ಜನ ನನಗೆ ಅವಕಾಶ ಮಾಡಿಕೊಡಿ. ನಿಮ್ಮ ಋಣನ ನಾನು ಯಾವತ್ತೂ ನಾನು ಬದುಕಿರೋವರೆಗೂ ತೀರ್ಸಕ್ಕಾಗಲ್ಲ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಂದು ಜನ್ಮಭೂಮಿ ಮೈಸೂರಲ್ಲ, ಆದರೆ ನನ್ನ ಕರ್ಮಭೂಮಿ ಮತ್ತು ರುದ್ರಭೂಮಿ ಎರಡು ಮೈಸೂರು ಅಂತ ಹೇಳ್ತೀನಿ. ನಾನು ಇಲ್ಲೇನೆ ಇರೋದು, ಇಲ್ಲೇ ಸಾಯೋದು. ಅದಕ್ಕೋಸ್ಕರವಾಗಿ ನಿಮ್ಮೆಲ್ಲರ ಪ್ರೀತಿ ಇದೇ ತರ ಇರಲಿ. ಇವತ್ತೆಲ್ಲ ಕರೆದು ನನ್ನನ್ನು ಮಾತಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ವಿಶೇಷವಾಗಿ ನಮ್ಮ KB Ganapati sir ಇದ್ದಾರೆ, ಯಾವಾಗಲೂ ನನ್ನನ್ನು ಕೈ ಹಿಡಿದು ಬೆಳೆಸಿದವರು ಅವರಿಗೆ. ಹಾಗೆ ಮೂಗೂರು ನಂಜುಂಡಸ್ವಾಮಿ ಅವರು ಯಾವಾಗಲೂ ಕೂಡ ನಮ್ಗೆ ಎಲ್ಲೇ ಸಿಕ್ಕಿದ್ರು ಕೂಡ ನನ್ನೊಂದು ಒಂದು ಪ್ರೋತ್ಸಾಹನ ಕೊಡುವಂಥ ಒಂದು ಮಾತುಗಳನ್ನ ಆಡ್ತಾರೆ. ನನ್ನನ್ನು ಅವರು ಸಣ್ಣ ಹಿಂದೆ ಟೀಕೆಗಳು ಮಾಡಿದ್ರು ಕೂಡ ರಘುರಾಮ್ ವಾಜಪೇಯಿ ಅವರು ಕೂಡ ಒಮ್ಮೆ ಸಿಕ್ಕಿದಾಗ ಆತ್ಮೀಯತೆಯಿಂದ ಮಾತಾಡ್ತಾರೆ. ಹಾಗೂ ಇವತ್ತು ನನ್ನ ಪರವಾಗಿ ನಾಲ್ಕು ಒಳ್ಳೆ ಮಾತನಾಡ್ತಾರೆ. ನಮ್ಮ ಶಿವರಾಜಪ್ಪನವರು ಅಷ್ಟೇ, ನನಗೂ ಸುಮಾರು ಟೈಮ್ ಅವ್ರನ್ನ ಭೇಟಿಯಾಗಿ ಎಲ್ಲ ನೋಡಿದ್ದೀನಿ. ಅವರು ಕೂಡ ಸಮಾಜದಲ್ಲಿ ಮೈಸೂರಿನಲ್ಲಿ ಯಾರಾದ್ರೂ ಯಾವ್ದು ಒಳ್ಳೆ ವಿಚಾರಗಳಿಗೆ ಯಾರಾದ್ರು ಧ್ವನಿ ಎತ್ತಾರೆ ಅಂತಂದ್ರೆ ಅವರು ಕೂಡ ಇರ್ತಾರೆ ಯಾವಾಗಲೂ. ಬನ್ನೂರು ರಾಜ್ ಅವ್ರನ್ನು ಕೂಡ ನಾನು ವೈಯಕ್ತಿಕವಾಗಿ ಬಂದು ಈ ಥರ ಭೇಟಿ ಆಗುವಂತ ಅವಕಾಶಗಳಾಗಿರ್ಲಿಲ್ಲ. ಆದ್ರೆ ಈ ಪ್ರೆಸ್ ಕ್ಲಬ್ ಅಲ್ಲಿ ಯಾವ್ದಾದ್ರು ಮೈಸೂರಿಗೆ ಸಂಬಂಧಪಟ್ಟಂತ ಮೈಸೂರಿನ ಹಿತಚಿಂತನೆಯ ವಿಚಾರ ಬಂದಾಗ ಅವ್ರ ಧ್ವನಿ ಯಾವಾಗಲೂ ಜೋರಾಗಿ ಕೇಳ್ತಾ ಇರ್ತದೆ. ಅವರು ಬಂದಿದ್ದಾರೆ, ನಮ್ಮ ಅರಸವರಿದ್ದಾರೆ, ಹಾಗೆ ನಮ್ಮ ಸ್ನೇಹಿತರಾದಂಥ ನಾಗೇಶ್ ಇದ್ದಾರೆ, ಮತ್ತೆಲ್ಲರೂ ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ನಾನು ಕರೆದು ಸನ್ಮಾನ ಮಾಡೋದಕ್ಕೋಸ್ಕರ ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತೀನಿ. Thank you. ಅಪಾರವಾದಂಥ ಗೌರವ ಇದೆ, ಅವ್ರ ಬಗ್ಗೆನೂ ಪ್ರೀತಿ ಇದೆ. ಅವ್ರಿಗೂ ನಾನು ಮೈಸೂರಿನ ಒಬ್ಬ ನಾಗರಿಕನಾಗಿ ನಾನು ಅವ್ರ ಬಗ್ಗೆ, ನಮ್ಮ ಭಾಗದ ಮುಖ್ಯಮಂತ್ರಿ ಅಂತ ಅವ್ರ ಬಗ್ಗೆನೂ ನಂಗೆ ಅಭಿಮಾನ ಇದೆ. ಆದರೆ ಅವ್ರು ಆ ಥರ ಎಲ್ಲ ಮಾತಾಡಬಾರ್ದು.
ಅಲ್ಲ, ಎರಡು ಸರ್, ಎರಡು ಸರ್, ಎರಡು ಸರ್, ಎರಡು ಸರ್,
ಜಾಲತಾಣದಲ್ಲಿ ಒಂದು ಅಭಿಯಾನ ಆರಂಭ ಆಗಿದೆ
ಪಕ್ಷೇತರರಾಗಿ ಪ್ರತಾಪ್ ಸಿಂಹ ಇರ್ತಾರೆ ಟಿಕೆಟ್ ಮಿಸ್ ಆದ್ರೆ.
ಸರ್. ಈಗ ಆಲ್ರೆಡಿ ಈಶ್ವರಪ್ಪ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊತಾ ಇದ್ದಾರಂತೆ.
ಇವತ್ತು ಪ್ರತಿಭಟನೆ ಮಾಡ್ತಿರೋ ಎಲ್ಲರೂ ಕೂಡ ಅದೇ ಒತ್ತಡ ಇಡ್ತಿದ್ದಾರೆ ಸರ್.
ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಇಲ್ಲಿ ಈಗ ಯಾರು ಇಲ್ಲ,
ಡೆವಲಪ್ಮೆಂಟ್ ಮಾಡಿದ್ದಾರೆ ಈಶ್ವರಪ್ಪ ಅವರು ಆಲ್ರೆಡಿ. ಪಕ್ಷೇತರ ಇಲ್ಲ ಬಂಡಾಯ.
ಯಾವುದೇ ಕಾರಣಕ್ಕೂ ಕೂಡ ನಾನು ಜೀವ ಇರೋವರೆಗೂ ನಾನು ಮೋದಿ ಭಕ್ತ. ನಾನು ಮೋದಿಜಿಯವ್ರನ್ನ ಬಿಟ್ಟು ಅವ್ರ ಹೆಸರು ಹೇಳ್ಕೊಳ್ಳೋದಲ್ಲ, ನಾನು ಯಾವ ಕ್ಷೇತ್ರದಲ್ಲಿ ನನ್ನನ್ನು ಏನೇ ಮಾಡ್ತೀನಿ ಅಂದ್ರೂ ಕೂಡ ನಾನು ಹೊರಗಡೆ ಹೋಗಲ್ಲ. ಈ ಪಕ್ಷದ ನಾನು ಕಟ್ಟಾಳು. ಇವತ್ತು BJPನಲ್ಲಿ ಭಾಳ ಜನ ಇದ್ದಾರಲ್ವ, ಅವ್ರು ಯಾರೂ ಹಳೆ BJPಯವರಲ್ಲ. ಆದರೆ ನಮ್ಮಪ್ಪ 1961ರಲ್ಲಿ OTC ಕ್ಯಾಂಪನ್ನು ನಾಗ್ಪುರದಲ್ಲಿ ಮಾಡಿದರು. ನಮ್ಮಪ್ಪ 1968ರಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ಗೆದ್ದು ಪಂಚಾಯಿತಿ ಚೇರ್ಮನ್ ಆಗಿ 10 ವರ್ಷ ಪಂಚಾಯಿತಿ ಚೇರ್ಮನ್ ಆಗಿದ್ದಂಥವ್ರು. ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ ನಾನು. ನಾನು ಈ ಪಕ್ಷನ ಬಿಟ್ಟು ಹೋಗೋದು, ಸ್ವತಂತ್ರವಾಗಿ ನಿಲ್ಲೋದು, ಈ ಪ್ರಶ್ನೆಗಳೇ ಬರಲ್ಲ. ನಾನು ಸಾಯೋವರೆಗೂ ಮೋದಿ ಭಕ್ತ.
ಸರ್, ಜನರು ಹೇಳ್ತಿರೋದು ಮೋದಿ ಅವ್ರ ಫೋಟೋ ಇಟ್ಕೊಂಡೆ ನೀವು ಚುನಾವಣೆ ನಿಲ್ಲಿ ಅಂತ ಸರ್.
ಅಲ್ಲಿ ಬೆಂಬಲ ಕೊಡ್ಬೋದಲ್ಲ ಅಂತ ಹೇಳಿ.
ಇಲ್ಲ, ಈ ಪಕ್ಷ, ಈ ಕಾರ್ಯಕರ್ತರು, ಈ ಪಕ್ಷದ ಕಾರ್ಯಕರ್ತರು ನನಗೋಸ್ಕರ ದುಡ್ದಿದ್ದಾರೆ.
ಅವರೇ ಹೇಳ್ತಾರೆ ಸರ್, ಈಗ ನಿಂತ್ಕೊಳ್ಳಿ ಅಂತ.
ಇರಲಿ,
ಅವರೇ ನಿಂತ್ಕೊಳ್ಳಿ ಅಂತಿರೋದು.
<laughs> ನಾ ಹೇಳಿದ್ನಲ್ವಾ, ಸಾಯೋವರೆಗೂ ನಮ್ಮ ಮೋದಿ ಭಕ್ತ, ಸಾಯೋವರೆಗೂ ನಾನು BJP ಕಾರ್ಯಕರ್ತ.
ಅದಾದ್ಮೇಲೆ ಪಕ್ಷಕ್ಕೆ ಸೇರ್ಪಡೆ ಆಯ್ತಾ ಅಂತ.
Thank you.
Sir, ಈಗ ಪಕ್ಷದ ಸರ್.